100% ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಗಾಡಿ ಸಿಗುತ್ತೆ. ನೀವು ಹೊರಗಡೆ ಹರಾಜಲ್ಲೂ ಈ ಪ್ರೈಸಾಗ ಗಾಡಿ ತೊಗೊಳಕ್ಕಾಗಲ್ಲ.
ಹರಾಜಲ್ಲೂ ಕೂಡ ಸಿಗಲ್ಲ.
ಹರಾಜಲ್ಲೂ ಈ ಪ್ರೈಸಿಗೆ ಗಾಡಿ ತೊಗೊಳಕ್ಕಾಗಲ್ಲ.
ಅಷ್ಟು ಕಡಿಮೆ ನೀವು ಕೊಡ್ತೀರಾ?
ಆ ಪ್ರೈಸಲ್ಲಿ ಗಾಡಿ ಇರ್ಬೋದು. ವಾಟರ್ ಟ್ಯಾಂಕರ್ ಹಾಟ್ ಕೇಕ್ ಬ್ಯಾಂಗ್ಳೂರಲ್ಲಿ ನಮ್ಮ ಹತ್ರ ಇದೆ ನೋಡಿ, 12,000 ಲೀಟ್ರು, ಸಿಂಗಲ್ ಓನರ್ ಗಾಡಿ, 19 ಮಾಡಲ್ಲು ಗಾಡಿ.
12,000 ಲೀಟ್ರು. ಹಾಂ,
ಕಾರ್ ಇದ್ದಂಗೆ ಇರುತ್ತೆ ಸರ್ ಓಡ್ಸೋಕ್ಕೆ.
ಓಕೆ. ಹಾಂ ಹಾಂ,
ಇದು ಬಂದು ಆ್ಯಕ್ಚುಲಿ ನಿಮಗೆ 20 ಮಾಡಲ್ಲು, 20 ಮಾಡಲ್ ಈಚರು, 6 ವೀಲು.
ಓಕೆ. ಸರ್, ಇದೆಲ್ಲ 6 ವೀಲ್ ಇದೆ.
ಇದು ಒಂದು 50,000 ಚಿಲ್ಲರೆ ಓಡಿರುತ್ತೆ ಸರ್.
ಓಕೆ, 50,000 ಚಿಲ್ಲರೆ ಓಡಿರುತ್ತೆ.
50,000 ಚಿಲ್ಲರೆ ಇದೆ. ಒನ್ ಟೈಮ್ ಚಾರ್ಜ್ ಮಾಡಿದ್ರೆ 100 ಕಿಲೋಮೀಟರ್ ಓಡಿಸ್ಬೋದು.
100 ಕಿಲೋಮೀಟರು.
500, 600, 700 ಕೆಜಿವರೆಗೂ ತೂಕ ಹಾಕ್ಬೋದು. ಏನಂತರ ಯೋಧಗಳು ನೀವಾಗ ಇನ್ನು ಮುಂಚೆ ವಿಡಿಯೋಗಳು ನೋಡಿರ್ತೀರಾ, ಬರೀ ಯೋಧ 1, 2, 3, 4, 5, 6, 7 ಎಷ್ಟು ಯೋಧ ಇದೆ ನೋಡಿ.
ನಮ್ಮ ತೊಂದರೆ ಇಲ್ಲ. ಹಾಂ ಹಾಂ, ಹೌದು. ಓಕೆ. ಹಾಂ ಹಾಂ,
ಯೋಧ ಅಂದ್ರೆ ನಿಮ್ಗೆ ಬುಲೆರೋ ಪಿಕಪ್ ಅಂತ ಏನು ಹುಡುಕ್ತಾ ಇರ್ತೀರಲ್ಲ, ಯೋಧ ತಗೊಳ್ಳಿ. 1.7 ಸೇಮ್ ಕೆಲಸ ಮಾಡುತ್ತೆ ಸರ್.
ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಈ ಗಾಡಿ ಬಂದು ನಿಮ್ಗೆ ಬೆಸ್ಟ್ ಪ್ರೈಸ್ ಬೇಕು ಅಂದ್ರೆ 6.5 ಲಕ್ಷಕ್ಕೆ ಕೊಡ್ತೀವಿ ಸರ್.
ಓಕೆ, 6,50,000, 6,50,000ಕ್ಕೆ.
50,000 ಕೊಟ್ಬಿಡ್ತೀವಿ ಸರ್. ದೋಸ್ ಪ್ಲಸ್ ಎಲ್ಲೂ ಸಿಗಲ್ಲ ನಿಮ್ಗೆ ಗಾಡಿ ವೆಹಿಕಲ್ಲು.
ಹ್ಞೂ,
ನಿಮ್ಗೆ ಒಂದು 5,20,000 ಕೊಟ್ಬಿಡ್ತೀವಿ ಗಾಡಿ.
5,20,000, 5,20,000.
5,20,000. ಇನ್ನೊಂದು ಜನಪ್ರಿಯವಾದ ವೆಹಿಕಲ್ ಇದು ಇಂಟ್ರಾ V30. ಬಜಾರಲ್ಲಿ ಸಖತ್ ಡಿಮ್ಯಾಂಡ್ ಇರೋದು. ಯಾರಾದ್ರೂ ಸರ್ಚ್ ಮಾಡ್ಬೋದು Car Expert ಅಂತ.
ಹಾಂ,
ನಮ್ಮ ಇಡೀ ಕರ್ನಾಟಕಕ್ಕೆ ಇದು ಒಂದೇ ಇರೋದು ಕಾರ್ ಎಕ್ಸ್ಪರ್ಟು.
ಹ್ಞೂ ಸರ್, ಯಾವ್ಯಾವ ಗಾಡಿ ಇದೆ ಇವತ್ತು?
ಸರ್ ಎಲ್ಲ ಥರ ವೆರೈಟಿ ಇದೆ ನಿಮ್ಮ ಇವಾಗ ನೀವು ನೋಡ್ಬೋದು, ಎಲ್ಲ ಥರ ವೆರೈಟಿ ಇದೆ.
ಹಾಂ ಹಾಂ, ಯಾವ್ಯಾವ ಗಾಡಿ ಇದೆ ಒಂದ್ಸಲ ಹಂಗೆ ಸುಮ್ಮನೆ ಹೇಳ್ಬಿಡಿ ನೋಡೋಣ ಹೈಲೈಟಲ್ಲೇ.
ಟಾಟಾ ಎಸಿ ಇದೆ, ಅಶೋಕ್ ಲೈಲ್ಯಾಂಡ್ ಇದೆ, ಯೋಧ ಇದೆ, ಬುಲೆರೋ ಇದೆ, ಇನ್ನೊಂದು ಬುಲೆರೋ ಇದೆ.
ಹ್ಞೂ, ಓಕೆ. ಹಾಂ ಹಾಂ,
ಅದಾದಮೇಲೆ ಹೊರಗಡೆ ನೋಡ್ಬೋದು ಎಲೆಕ್ಟ್ರಿಕ್ ಆಟೋ ಇದೆ, ಇಂಟ್ರಾ V30 ಇದೆ.
ಎಲೆಕ್ಟ್ರಿಕ್ ಆಟೋನುವೆ. ಹಾಂ ಹಾಂ,
ಅದಾದಮೇಲೆ ಒಂದು ಕಾರ್ ಬಂದಿದೆ, ಎಲ್ಲ ಥರ ಇದೆ.
ಓಕೆ.
ಟ್ಯಾಂಕರ್ ಇದೆ, ವಾಟರ್ ಟ್ಯಾಂಕರ್ 12,000 ಲೀಟ್ರು.
ಟ್ಯಾಂಕರು ಇದೆ ಈ ಸಲ. ಓಕೆ ಸರ್, ಮತ್ತೆ ಇವತ್ತಿರೋ ಸ್ಟಾಕಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಏನಿಂದ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮ್ಗೆ ಒಂದು 2.5-3 ಲಕ್ಷದಿಂದ ಸ್ಟಾರ್ಟ್ ಆಗ್ಬಿಡುತ್ತೆ.
ಲೋನ್ ಅಂತ ಬಂದರೆ ಎಷ್ಟವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಲೋನ್ ಏನಿಲ್ಲ ಸರ್, 1 ಲಕ್ಷ ತೊಗೊಂಬಂದ್ರು ಲೋನ್ ಆಗುತ್ತೆ. ಪ್ರೊಫೈಲ್ ಚೆನ್ನಾಗಿರ್ಬೇಕಷ್ಟೆ.
ಪ್ರೊಫೈಲ್ ಚೆನ್ನಾಗಿರ್ಬೇಕಾಗತ್ತೆ.
ಪ್ರೊಫೈಲ್ ಚೆನ್ನಾಗಿರೋ 1 ಲಕ್ಷ ತೊಗೊಂಡ್ರು ಲೋನ್ ಆಗುತ್ತೆ.
ಓಕೆ, ನಿಮ್ಮ ಈ Car Expert ಈ ಶೋರೂಮ್ ಇರುವಂಥದ್ದು ಎಲ್ಲಿ ಸರ್?
ಸರ್ ಈ ಶೋರೂಮ್ ಬಂದು ನಿಮಗೆ ಕೆಂಗೇರಿನಲ್ಲಿರುತ್ತೆ, ಸಿರ್ಕೆ ಅಪಾರ್ಟ್ಮೆಂಟು.
ಹ್ಞೂ ಹ್ಞೂ, ಓಕೆ.
ನೀವು ಬೇಕಾದ್ರೆ ಗೂಗಲಲ್ಲೂ ಸರ್ಚ್ ಮಾಡ್ಬೋದು Car Expert ಅಂತ.
ಹಾಂ,
ನಮ್ಮ ಇಡೀ ಕರ್ನಾಟಕಕ್ಕೆ ಇದು ಒಂದೇ ಇರೋದು ಕಾರ್ ಎಕ್ಸ್ಪರ್ಟು.
ಹ್ಞೂ,
100% ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಗಾಡಿ ಸಿಗುತ್ತೆ. ನೀವು ಹೊರಗಡೆ ಹರಾಜಲ್ಲೂ ಈ ಪ್ರೈಸಾಗ ಗಾಡಿ ತೊಗೊಳಕ್ಕಾಗಲ್ಲ.
ಹರಾಜಲ್ಲೂ ಕೂಡ ಸಿಗಲ್ಲ.
ಹರಾಜಲ್ಲೂ ಈ ಪ್ರೈಸಿಗೆ ಗಾಡಿ ತೊಗೊಳಕ್ಕಾಗಲ್ಲ.
ಅಷ್ಟು ಕಡಿಮೆ ನೀವು ಕೊಡ್ತೀರಾ?
ಆ ಪ್ರೈಸಲ್ಲಿ ಗಾಡಿ ನಾವು ಕೊಡ್ತೀವಿ ನಿಮ್ಗೆ ಇಲ್ಲಿ. ಕಸ್ಟಮರ್ 100% ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾರೆ ಇಲ್ಲಿ ಬಂದರೆ.
ಆ ಥರ ಗಾಡಿಗಳು ನೀವು ಕೊಟ್ಟೆ ಕೊಡ್ತೀರಾ
100% ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾರೆ
ಸರ್. ಫಸ್ಟ್ ವೆಹಿಕಲು ಯಾವುದು ಸರ್ ಇದು? ಬಲೆರೋ.
ಸರ್. ಭಾಳ ಜನಪ್ರಿಯವಾದ ವೆಹಿಕಲ್ ಇದು ಬುಲೆರೋ. ನೀವು ನೋಡ್ತಾ ಇರ್ಬೋದು 18 ಮಾಡಲ್ಲು.
ಓಕೆ.
ಇದು ಆ್ಯಕ್ಚುಲಿ ಬಂದು ಬುಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ಆಗಿರುತ್ತೆ ಗಾಡಿ ಇದು.
ಹಾಂ ಹಾಂ,
4ಕ್ಕೆ 4 ಟೈರು ಹೊಸದಿರುತ್ತೆ.
ಹ್ಞೂ ಹ್ಞೂ,
ಗಾಡಿ ಜಿನ್ಯನ್ ಕಂಡೀಷನಲ್ಲಿದೆ.
ಓಕೆ.
ಒಳ್ಳೆ ಬೆಸ್ಟ್ ಪ್ರೈಸ್ ಕೊಡ್ತೀವಿ ಸರ್ ಗಾಡಿ ಇದು.
ಮಾಡಲ್ ಯಾವುದಂದ್ರೆ ಇದು?
ಸರ್ 18 ಮಾಡಲ್ ಗಾಡಿ ಇದು.
Owner single owner.
Owner single owner, single owner sir.
ಎಷ್ಟು ಓಡಿದೆ ಸರ್ ಇದು?
ಗಾಡಿ ಬಂದು ನಿಮಗೆ ನೋಡಿ ಇಲ್ಲೇ ಕೀ ಇದೆ.
ಹಾಂ ಹಾಂ,
ಸರ್, 1 ಲಕ್ಷ ಚಿಲ್ಲರೆ ಓಡಿದೆ ಸರ್. 1,09,000 ಕಿಲೋಮೀಟರ್ ಓಡಿದೆ.
Okay, 1,09,000 kilometre driven.
ಒಳಗಡೆ ಇಂಟೀರಿಯರ್ ನೋಡ್ಬೋದು, ಎಲ್ಲ ಫ್ರೆಶ್ ಆಗಿದೆ ನಿಮ್ಗೆ ಇಂಟೀರಿಯರ್.
ಓಕೆ, ಇದೆಲ್ಲ ಪವರ್ ಸ್ಟೇರಿಂಗ್ ಅಲ್ಲ?
ಇದರಲ್ಲಿ ಆಕ್ಚುಲಿ ಆರ್ಡಿನರಿ ಬರುತ್ತೆ ಸರ್.
ಆರ್ಡಿನರಿ ಬರುತ್ತೆ.
ಗೂಡ್ಸ್ ಹಾಕೋರು ಯಾರು ಜಾಸ್ತಿ ಪವರ್ ಸ್ಟೇರಿಂಗ್ ಹೋಗಲ್ಲ, ಎಲ್ಲ ಆರ್ಡಿನರಿ ಸ್ಟೇರಿಂಗ್ ಇಂದಾನೆ ಹೋಗ್ತಾರೆ. ಯಾಕಂದ್ರೆ ಲಗೇಜ್ ಹಾಕಿದಾಗ ಅವ್ರಿಗೆ ಆಲ್ಮೋಸ್ಟ್ ಅದು ಪವರ್ ಸ್ಟೇರಿಂಗ್ ಇಂದ ಜಾಸ್ತಿ ಫ್ರೀ ಆಗ್ಬಿಡುತ್ತೆ. ಹಂಗಾಗಿ ಎಲ್ಲ ಆರ್ಡಿನರಿ ಸ್ಟೇರಿಂಗ್ ಹೋಗ್ತಾರೆ. ಬುಲೆರೋ ಇದು ಬಹಳ ಜನಪ್ರಿಯವಾದ ವೆಹಿಕಲ್. ನಿಮ್ಗೆ ಒಂದು 5,20,000 ಕೊಟ್ಬಿಡ್ತೀವಿ ಗಾಡಿ.
5,20,000.
5,20,000 ಕೊಟ್ಬಿಡ್ತೀವಿ ಗಾಡಿ.
ಲೋನು?
ಸರ್, ಲೋನ್ ಆಲ್ಮೋಸ್ಟ್ ಇದು ಒಂದು 4 ಲಕ್ಷವರೆಗೂ ಲೋನ್ ಆಗ್ಬಿಡುತ್ತೆ, ಪ್ರೊಫೈಲ್ ಚೆನ್ನಾಗಿದ್ರೆ.
4 ಲಕ್ಷ.
100% ಲೋನ್ ಆಗುತ್ತೆ.
Okay, next sir, Ashok Layland.
Next ನೋಡ್ತಾ ಇರ್ಬೋದು ನೀವು, ಅಶೋಕ್ ಲೈಲ್ಯಾಂಡ್ ಇದು.
ಹಾಂ ಹಾಂ
ಈ ಗಾಡಿ ಬಗ್ಗೆ ಮಾತಾಡಂಗೆ ಇಲ್ಲ. ಅಶೋಕ್ ಲೈಲ್ಯಾಂಡ್ ಇಟ್ಟಿರೋ ಎಲ್ಲರಿಗೂ ಗೊತ್ತು. ಇದು ಆಕ್ಚುಲಿ ದೋಸ್ತ್ ಪ್ಲಸ್ ಇದು, ಫೈವ್ ಬೋಲ್ಟ್ ಗಾಡಿ ಇದು.
ಫೈವ್ ಬೋಲ್ಟು.
ಫೈವ್ ಬೋಲ್ಟ್ ಗಾಡಿ ಇದು. ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಸರ್ ಗಾಡಿ ಮಾತ್ರ ನಿಮ್ಗೆ. ಇದು ಬಂದು ನಿಮ್ಗೆ ಕಿಲೋಮೀಟರ್ ಅಲ್ಲೇ ಮೀಟರ್ ಆನ್ ಮಾಡಿ ನೀವೇ ನೋಡ್ಕೊಂಬಿಡಿ.
ಓಕೆ, ನಾನು ನಿಮಗೆ ಮೋಟರ್ ಆನ್ ಮಾಡಿ ಕೂಡ ತೋರಿಸ್ತಾ, ಸರಿ, ಮೀಟ್ರನ್ನು ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. 70,000.
70,000 ಜಿನ್ನೇ ನೋಡಿರೋದು sir.
Okay, 70,000 kilometre driven. Owner ಎಷ್ಟಂದ್ರೆ ಇದು?
Single owner, single owner. ನಮ್ಮ ಆಲ್ಮೋಸ್ಟ್ ಎಲ್ಲ ಗಾಡಿ ಸಿಂಗಲ್.
Mileage ಎಲ್ಲ? ಓಕೆ, ಏನು
ಸರ್, ಈ ಗಾಡಿ ನೀವು 15 ಎಕ್ಸ್ಪೆಕ್ಟ್ ಮಾಡ್ಬೋದು ಮೈಲೇಜ್.
15 ಎಕ್ಸ್ಪೆಕ್ಟ್ ಮಾಡ್ಬೋದು.
ಎಕ್ಸ್ಪೆಕ್ಟ್ ಮಾಡ್ಬೋದು.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಈ ಗಾಡಿ ಬಂದು ನಿಮಗೆ ಬೆಸ್ಟ್ ಪ್ರೈಸ್ ಬೇಕು ಅಂದ್ರೆ 6.5 ಲಕ್ಷಕ್ಕೆ ಕೊಡ್ತೀವಿ ಸರ್.
ಓಕೆ, 6,50,000, 6,50,000ಕ್ಕೆ.
50,000 ಕೊಟ್ಬಿಡ್ತೀವಿ ಸರ್. ದೋಸ್ತ್ ಪ್ಲಸ್ ಎಲ್ಲೂ ಸಿಗಲ್ಲ ನಿಮ್ಗೆ ಗಾಡಿ.
ದೋಸ್ತ್ ಪ್ಲಸ್.
ಹೌದು.
Okay, loan sir?
Sir, ಇದು ನಿಮ್ಗೆ ಒಂದು ಆಲ್ಮೋಸ್ಟ್ 5 ಲಕ್ಷವರೆಗೂ ಲೋನ್ ಆಗುತ್ತೆ. 1.5 ಲ್ಯಾಕ್ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
ಓಕೆ, ಎಲ್ಲ ಗಾಡಿಗೂ 1 ಲಕ್ಷ?
ಎಲ್ಲ ಗಾಡಿಗೂ 1ರಿಂದ 1.5 ಲಕ್ಷ ಸರ್. ಅದು ಗಾಡಿಗಳ ಮೇಲೆ ಡಿಪೆಂಡ್, ಮಾಡೆಲ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಇದು ನೋಡ್ಬೋದು, ಇನ್ನೊಂದು ಗಾಡಿ ಇದೆ. ಇದು ಫೈವ್ ಬೋಲ್ಟೇನೆ, ದೋಸ್ತ್ ಪ್ಲಸ್ ಇದು.
ಇದು ದೋಸ್ತ್ ಪ್ಲಸ್.
ದೋಸ್ತ್ ಪ್ಲಸ್. ಇದ್ರ ಬಾಡಿ ನೋಡ್ಬೋದು, ಹೆವಿ ಬಾಡಿ ಇದು ಗಾಡಿ.
ಹಾಂ ಹಾಂ ಓಕೆ, ಮಾಡಲ್ ಇದು?
ಸರ್, ಇದು ಮಾಡೆಲ್ ಬಂದು 20 ಮಾಡೆಲ್ ಗಾಡಿ ಇದು.
ಓಕೆ, 2020ನೇ ಮಾಡಲ್.
2020 ಮಾಡಲು, 46,000 ಕಿಲೋಮೀಟರ್ ಓಡಿದೆ ಗಾಡಿ ಇದು.
ಹಾಂ ಹಾಂ
ಟೈರ್ಗಳೆಲ್ಲ ಜಿನ್ಯನ್ ಕಂಡೀಷನ್ ಅಲ್ಲಿ ಇದೆ, ನಾಲ್ಕು ನಾಲ್ಕು ಹೊಸದು. ಈ ಗಾಡಿನೂ ಅಷ್ಟೇ.
ಹಾಂ ಹಾಂ
ಈ ಗಾಡಿ ಬಂದ್ರೆ ನಿಮ್ಗೆ 6 ಲಕ್ಷಕ್ಕೆ ಕೊಡ್ತೀವಿ.
6 ಲಕ್ಷಕ್ಕೆ?
6 ಲಕ್ಷಕ್ಕೆ ಕೊಟ್ಬಿಡ್ತೀವಿ.
6 ಲ್ಯಾಕ್ಸ್ಗೆ.
6 ಲ್ಯಾಕ್ಸ್ಗೆ.
Okay, next sir.
Sir, next ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಹತ್ರ ಯೋಧಗಳು.
ಹಾಂ ಹಾಂ
ನೀವು ಇವಾಗ ಇನ್ನು ಮುಂಚೆ ವಿಡಿಯೋಗಳು ನೋಡಿರ್ತೀರಾ, ಬರೀ ಯೋಧ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಷ್ಟು ಯೋಧ ಇದೆ ನೋಡಿ.
ಹಾಂ ಹಾಂ
ಯೋಧ ಅಂದ್ರೆ ನಿಮ್ಗೆ ಬುಲೇರೋ ಪಿಕಪ್ ಅಂತ ಏನ್ ಹುಡುಕ್ತಾ ಇರ್ತೀರಲ್ಲ, ಯೋಧ ತಗೊಳ್ಳಿ. 1.7 ಸೇಮ್ ಕೆಲಸ ಮಾಡುತ್ತೆ. ಗಾಡಿ ಓಡ್ಸಕ್ಕೂ ಕಾರ್ ಇದ್ದಂಗಿರುತ್ತೆ. ಗಾಡಿ ಕಂಡೀಷನ್ ನೋಡಿ ಹೆಂಗಿದೆ ಅಂತ. ಒಳ್ಳೆ ಮಿಂಟ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಹ್ಮ್ ಹ್ಮ್ ಯೋಧ.
ಇಂಟೀರಿಯರ್ ನೋಡ್ಬೋದು.
ಓಕೆ, ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ.
ನೀಟಾಗಿರುತ್ತೆ. ಕಿಲೋಮೀಟರ್ ನೀವೇ ಚೆಕ್ ಮಾಡ್ಕೊಂಬಿಡಿ. ಇಗ್ನಿಷನ್ ಪ್ರತಿ ಒಂದು ಗಾಡಿನಲ್ಲೂ ಆನ್ ಮಾಡಕ್ಕೆ ಕೀನು ಇಟ್ಟಿದ್ದೀವಿ ಒಳಗಡೆ.
ಓಕೆ, ನಾನು ನಿಮಗೆ ಇಗ್ನಿಷನ್ ಕೂಡ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ನೀವು ನೋಡ್ತಾ ಇರ್ಬೋದು, ಸ್ಟಾರ್ಟ್ ಆಗ್ತದೆ. 23,000 ಅಷ್ಟೇ.
ಅಷ್ಟೇ ಸರ್ ಓಡಿರೋದು.
Okay, 23,000 kilometre driven.
ಎರಡು ಸರ್ವಿಸ್ ಆಗಿದೆ ಅಷ್ಟೇ ಸರ್ ಗಾಡಿ ಇದು.
ಎರಡು ಸರ್ವಿಸ್ ಮಾತ್ರ.
ಬರೀ ಎರಡೇ ಎರಡು ಸರ್ವಿಸ್ ಆಗಿದೆ ಇದು.
ಓಕೆ, ಏನು ಹೇಳ್ತಾ ಇದ್ದೀರಾ?
22 ಮಾಡಲ್ ಸರ್ ಇದು ಗಾಡಿ. 6,20,000 ಕೊಡ್ತೀವಿ ಸರ್.
ಓಕೆ, 6,20,000, 6,20,000.
ಸರ್, ಇನ್ನೊಂದು ಸಿಟಿ ಪಿಕಪ್ ಅಂತ ಹುಡುಕ್ತೀರಾ ನೋಡಿ, ಅವ್ರಿಗೆ ಸಿಟಿ ಪಿಕಪ್ ಇದೆ.
ಹಾಂ ಹಾಂ
ಈ ಗಾಡಿ ಬಂದು ನಿಮ್ಗೆ 22 ಮಾಡಲು. ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ.
ಬೊಲೆರೋ ಪಿಕಪ್.
ಬೊಲೆರೋ ಪಿಕಪ್ ಒಂದೇ ಇರೋದು ಗಾಡಿ ಇದು. ನೀವು ನೋಡ್ಬೋದು, ಟೈರ್ ಎಲ್ಲ ಮಿಂಟ್ ಕಂಡೀಷನ್, ಶೋರೂಮ್ ಟೈರ್ಸ್ಗಳಿದಾವೆ.
ಹಾಂ ಹಾಂ.
ಗಾಡಿ ಇಂಟೀರಿಯರ್ ಎಲ್ಲ ನೋಡಿ ಹೆಂಗಿದೆ ಅಂತೇಳಿ, ನೀಟ್ ಅಂಡ್ ಕ್ಲೀನ್ ಆಗಿದೆ.
ಇದು ಸಿಂಗಲ್ ಓನರೇ?
ಸಿಂಗಲ್ ಓನರ್ ಗಾಡಿ, 53,000 ಓಡಿದೆ ಅಷ್ಟೇನೆ.
53,000 ಓಡಿದೆ.
ಜಿನ್ನಿಯನ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಹ್ಞೂ ಹ್ಞೂ
ಈ ಗಾಡಿ ನಿಮಗೆ 7,20,000 ಆಗುತ್ತೆ, 20,000 ಆಗುತ್ತೆ
7,20,000. ಓಕೆ, 7,20,000ಗೆ. ನೆಕ್ಸ್ಟು
ಸರ್. ನೆಕ್ಸ್ಟ್ ಇದು ಅಷ್ಟೇ 22 ಮಾಡಲು, ಎಲ್ಲ 22 ಮಾಡಲ್ ಸರ್.
ಯೋಧ.
1 2 3 3 ಗಾಡಿ ತೋರಿಸಿ, ಎಲ್ಲ 22 ಮಾಡಲ್ ಗಾಡಿಗಳು ಸರ್.
ಓಕೆ, ಓಡಿರೋ ಸರ್ ಮೂರುವೆ?
ಎಲ್ಲ 50,000 ಒಳಗಡೆ, 50,000 ಒಳಗಡೆ ಓಡಿರುತ್ತೆ.
ಓಕೆ, ಮೂರು ಕೂಡ 50,000 ಕಿಲೋಮೀಟ್ರು.
ಟೈರ್ ಗೀರ್ ಎಲ್ಲ ಒಳ್ಳೆ ಬೆಸ್ಟ್ ಕಂಡೀಷನಲ್ಲಿ ಇರ್ತದೆ.
ಹಾಂ ಹಾಂ
ಯೋಧ ತಗೊಳ್ಳೋದೇ ಲಗೇಜ್ಗೋಸ್ಕರ. ಸಿಮೆಂಟ್ ಹೊಡಿಬೋದು, ಕಂಬಿ ಹೊಡಿಬೋದು, ಏನೇನು ತೂಕ ಬರೋ ಐಟಮ್ ಆಗ್ತದೆ ಎಲ್ಲ ಹಾಕೊಂಡು ಹೊಡಿಬೋದು ಸರ್ ಇದಕ್ಕೆ.
ಓಕೆ, ಏನಿದೆ ಸರ್ ಪ್ರೈಸ್ ರೇಂಜ್ ಮೂರ್ದುವೆ?
ಸರ್ ಇದೆಲ್ಲ ನಿಮ್ಗೊಂದು ಮ್ಯಾಕ್ಸಿಮಮ್ ಅಂತಂದ್ರೆ 6 ಲಕ್ಷದಿಂದ 6.5 ಲಕ್ಷದ ಒಳಗಡೆ ಬಂದ್ಬಿಡುತ್ತೆ ಯೋಧಗಳು.
ಓಕೆ, 6ರಿಂದ 6.5 ಲಕ್ಷ.
6.5 ಲಕ್ಷ ಒಳಗಡೆ ಬಂದ್ಬಿಡುತ್ತೆ. ಟೈರ್ಗಳು ಒಳ್ಳೆ ಕಂಡೀಷನ್ ಇರ್ತವೆ, ಜಿನ್ನಿಯನಾಗಿರ್ತದೆ ಸರ್.
ಹ್ಞೂ ಹ್ಞೂ
ನಾನು ಹೇಳ್ತೀನಲ್ಲ, ಬುಲೆರೋ ಪಿಕಪ್ ಅಂತ ಯಾರ್ಯಾರು ಹುಡುಕ್ತಾ ಇದೀರೋ ಟಾಟಾ ಯೋಧ ತಗೊಳ್ಳಿ. ಒಳ್ಳೆ ಪವರ್ ಸ್ಟೇರಿಂಗ್ ಬರುತ್ತೆ, ಗಾಡಿ ಮಸ್ತಾಗಿರ್ತದೆ ಓಡ್ಸೋಕ್ಕೆ. 3 ಟನ್ ಹಾಕಿದ್ರು ಗಾಡಿ ಜಗ್ಗಲ್ಲ ಸರ್. 3 ಟನ್ ವೆಯ್ಟ್ ಹಾಕಿದ್ರು ಜಗ್ಗಲ್ಲ, ಬೊಂಬಾಟ್ ಗಾಡಿ
ಓಕೆ, 3 ಟನ್ನು ಕೂಡ. Okay, next sir.
Sir. ಇನ್ನೊಂದು ಜನಪ್ರಿಯವಾದ ವೆಹಿಕಲ್ ಇದು ಇಂಟ್ರಾ V30. ಬಜಾರಲ್ಲಿ ಸಖತ್ ಡಿಮ್ಯಾಂಡ್ ಇರೋದು, ಯಾರ ಹತ್ರ ಇಲ್ಲ, ನಮ್ಮ ಹತ್ರ ಇದೆ ಗಾಡಿ. ನೀವು ನೋಡ್ತಾ ಇರ್ಬೋದು, 22 ಮಾಡಲ್ ಗಾಡಿ ಇದು.
22.
22 ಮಾಡಲ್ ಗಾಡಿ ಸರ್, 2022.
ಓಕೆ, 2022ನೇ ಮಾಡಲು.
4ಕ್ಕೆ 4 ಟೈರ್ ಹೊಸದು ನೋಡಿ, ವೀಲ್ ಕ್ಯಾಪ್ ಎಲ್ಲ ಹಾಕಿ ಫುಲ್ ಕಾರ್ ತರ ಇಟ್ಟಿದೀವಿ ಗಾಡಿ.
ಹ್ಞೂ ಹ್ಞೂ
ಇಂಟೀರಿಯರ್ ಎಲ್ಲ ನೋಡ್ಬೋದು, ಗಾಡಿ ಓಡಿರೋದು ನೋಡ್ಕೊಂಬಿಡಿ, ಅಲ್ಲೇ ಮೀಟರ್ ಆನ್ ಆಗಿದೆ.
53,000.
53,000 ಓಡಿದೆ ಅಷ್ಟೇ ಗಾಡಿ ಇದು.
ಇದು ಸಿಂಗಲ್ ಓನರೇ?
ಸಿಂಗಲ್ ಓನರ್ ಗಾಡಿ ಸರ್ ಇದನ್ನು.
ಓಕೆ, ಏನಿದೆ ಸರ್ ಪ್ರೈಸು?
ಸರ್ ಇದ್ರ ಪ್ರೈಸ್ ಬಂದು ಬೆಸ್ಟ್ ಪ್ರೈಸ್ ಕೊಡ್ತೀವಿ ನಿಮಗೆ, 6,20,000 ಕೊಟ್ಬಿಡ್ತೀವಿ, 20,000 ಕೊಟ್ಬಿಡ್ತೀವಿ ಸರ್.
6,20,000ಕ್ಕೆ. ಓಕೆ, 6,20,000ಗೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ.
ಹೌದು ಹೌದು ಹೌದು.
Next sir.
Next ನೋಡಿ, ಒಂದು ಕಾರ್ ನೋಡ್ತಾ ಇರ್ಬೋದು. ನಮ್ಮ ಹತ್ರ ಕಾರ್ಗಳು ಬರೋದು ಕಮ್ಮಿ. ಆ್ಯಕ್ಚುಲಿ ಒಂದು ಎಕ್ಸೆಂಟ್ ಕಾರ್ ಇದೆ, 18 ಮಾಡಲು, ಫುಲ್ಲು ಟಾಪ್ ಎಂಡ್ ವೇರಿಯಂಟ್ ಇದಾಗಿರುತ್ತೆ.
ಹಾಂ ಹಾಂ
AC ಗೀಸಿ, power steering system, company system ಎಲ್ಲ ಇದೆ. ಸೆಂಟ್ರಲ್ ಲಾಕು, ರಿಮೋಟ್ ಎಲ್ಲ ಇದೆ.
ಹ್ಞೂ ಹ್ಞೂ
ಈ ಗಾಡಿ ನಿಮಗೆ 3.5 ಲಕ್ಷಕ್ಕೆ ಕೊಟ್ಬಿಡ್ತೀವಿ
ಓಕೆ, 3.5 ಲಕ್ಷಕ್ಕೆ. ಮಾಡಲ್ ಯಾವುದಂದ್ರೆ?
ಸರ್. 18 ಮಾಡಲ್ ಗಾಡಿ, ಸಿಂಗಲ್ ಓನರ್.
ಓನರ್? ಓಡಿರೋದು?
ಓಡಿರೋದು ಇದು ಸರ್, ಇದು ಒಂದು 50,000 ಚಿಲ್ಲರೆನೋ ಓಡಿದೆ ಸರ್ ಅಷ್ಟೇ.
ಓಕೆ, ಡೀಸೆಲ್ ವೇರಿಯಂಟ್ ಬೇರೆ.
ಡೀಸೆಲ್ ವೇರಿಯಂಟ್ ಗಾಡಿ ಸರ್. ಹೌದು, ಮ್ಯಾಗ್ವಿಲ್ ಎಲ್ಲ ಇದೆ.
ಲೋನು ಸರ್? ಲೋನ್ ಆಗುತ್ತೆ ಇದಕ್ಕೆ?
ಇದಕ್ಕೂ ಲೋನ್ ಆಗುತ್ತೆ ಸರ್, ಒಂದು 2 ಲಕ್ಷವರೆಗೂ ಲೋನ್ ಆಗುತ್ತೆ.
2 ಲಕ್ಷದವರೆಗೂ ಲೋನ್ ಆಗುತ್ತೆ.
1.5 ಲಕ್ಷ ಡೌನ್ ಪೇಮೆಂಟ್ ಇದ್ರೆ ಅದು ತೊಗೊಬೋದು.
ಓಕೆ,
ಇದು ನೋಡ್ತಾ ಇರೋದು 22 ಮಾಡಲೇ ಯೋಧ. ಇದೂ ಯೋಧಗಳ ಬಗ್ಗೆ ಸರ್ ನಮ್ಮ ಹತ್ರ ನೋಡಿ ತಿಂಗಳು 30 ಗಾಡಿ ಸೇಲ್ ಆಗ್ತವೆ.
22 ಮಾಡಲು. ಹಾಂ
ಬೊಂಬಾಟಾಗಿರ್ತದೆ ಸರ್ ಗಾಡಿ. ಬುಲೆರೋ ಪಿಕಪ್ ತೊಗೊಳ್ಳೋರೆಲ್ಲ ಯೋಧ ತಗೊಳ್ಳಿ. ಸಿಮೆಂಟು ಕಂಬಿಗೆ ಯಾವ ಅಂಗಡಿಲಿ ನೋಡಿ ಬರೀ ಯೋಧನೇ ಯೂಸ್ ಮಾಡ್ತಾ ಇರೋದು. ಹೆವಿ ಗಾಡಿ ಇದು.
ಹ್ಞೂ
ಬುಲೆರೋ ಪಿಕಪ್ ಅಂತ 1.7 ಯಾರು ಹುಡುಕ್ತಾ ಇರ್ತೀರೋ ಟಾಟಾ ಯೋಧ ತಗೊಳ್ಳಿ. ಇದು 1.7 ಬೆಸ್ಟ್ ಪ್ರೈಸಲ್ಲೂ ಸಿಗುತ್ತೆ.
ಓಕೆ,
22 ಮಾಡಲು ಬುಲೆರೋ ಪಿಕಪ್ ಹುಡುಕಕ್ಕೆ ಹೋದ್ರೆ ನೀವು ಅದ್ರ ಪ್ರೈಸ್ ಮ್ಯಾಕ್ಸಿಮಮ್ 7.5 ಲಕ್ಷಕ್ಕಿಂತ ಕಮ್ಮಿ ಬರಲ್ಲ. ನಮ್ಮ ಹತ್ರ ತಗೊಳ್ಳಿ, 6,20,000 ಸಿಕ್ಬಿಡುತ್ತೆ.
6,20,000ಕ್ಕೆ.
6,20,000 ಸಿಕ್ಬಿಡುತ್ತೆ
ಓಕೆ, ನೆಕ್ಸ್ಟ್ ಸರ್ ಮತ್ತೆ ಎಲೆಕ್ಟ್ರಿಕ್ಕು.
ಸರ್. ಇದು ಎಲೆಕ್ಟ್ರಿಕ್ ಆಟೋ ರೀಸೆಂಟಾಗಿ ಬಂದಿದೆ ಇದು ಗಾಡಿ.
ಹಾಂ,
ಇದು ಬಂದು 22 ಮಾಡಲು, 22 ಮಾಡಲು 3 ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ.
22 ಮಾಡಲು. ಹಾಂ ಹಾಂ 3 ಲಕ್ಷ ನೆಗೆಷಿಯಬಲು.
3 ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ.
ಓಕೆ
ಕಂಟೈನರ್ ಎಲ್ಲ ಇದೆ, ಜಬರ್ದಸ್ತ್ ಆಗಿದೆ ಸರ್. ಒಂದ್ಸಲ ಚಾರ್ಜ್ ಮಾಡಿ 100 ಕಿಲೋಮೀಟರ್ ಓಡಿಸಿ
ಓಕೆ, ಎಷ್ಟು ಓಡಿದೆ ಸರ್ ಇದೆಲ್ಲ?
ಇದು ಒಂದು 50,000 ಚಿಲ್ಲರೆ ಓಡಿರುತ್ತೆ ಸರ್.
ಓಕೆ, 50,000 ಚಿಲ್ಲರೆ ಓಡಿರುತ್ತೆ.
50,000 ಚಿಲ್ಲರೆ ಇದೆ. ಒನ್ ಟೈಮ್ ಚಾರ್ಜ್ ಮಾಡಿದ್ರೆ 100 ಕಿಲೋಮೀಟರ್ ಓಡಿಸ್ಬೋದು.
100 ಕಿಲೋಮೀಟರು.
500, 600, 700 ಕೆಜಿವರೆಗೂ ತೂಕ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಓಕೆ, ಲೋನು ಸರ್ ಇದಕ್ಕೆ?
ಸರ್ ಇದಕ್ಕೂ ಲೋನ್ ಆಗುತ್ತೆ.
ಹಾಂ,
ಇದಕ್ಕೆ ಅದೇ ಮ್ಯಾಕ್ಸಿಮಮ್ ನಿಮ್ಗೊಂದು 1.5 ಲಕ್ಷ ಲೋನ್ ಹಾಕ್ಬೋದು.
1.5 ಲಕ್ಷ ಲೋನ್ ಆಗುತ್ತೆ.
1.5 ಲಕ್ಷ ಲೋನ್ ಆಗುತ್ತೆ. ಒಂದು 1.75, 1,80,000 ಡೌನ್ ಪೇಮೆಂಟ್ ಮಾಡಿದ್ರೆ ಇದು ಸಿಗುತ್ತೆ.
Okay sir. Sir, Ashok Leyland.
sir ಇದೊಂದು ಗಾಡಿ ನೋಡ್ತಾ ಇರ್ಬೋದು, ಅಶೋಕ್ ಲೇಲ್ಯಾಂಡ್ ನೀವು ಕಂಟೈನರ್ ಬಾಡಿ ಇರುತ್ತೆ.
Okay,
ಈ ಗಾಡಿದು ಸ್ಪೆಷಾಲಿಟಿ ಏನು ಅಂದ್ರೆ CNG ಗಾಡಿ ಇದು.
CNG.
CNG ಗಾಡಿ ಇದು.
ಹ್ಞೂ
ಬೆಂಗಳೂರಲ್ಲಿ ಯಾರ ಹತ್ರ ಇಲ್ಲ, ನಮ್ಮ ಹತ್ರ 10 ಗಾಡಿ ಇತ್ತು, ಎಲ್ಲ ಸೇಲ್ ಆಗ್ಬಿಟ್ಟಿದೆ. ಇದೊಂದೇ ಗಾಡಿ ಉಳ್ಕೊಂಡಿರೋದು.
ಓಕೆ
ನೋಡ್ಬೋದು ನೀವು, ದೊಡ್ಡ ದೊಡ್ಡ ಟ್ಯಾಂಕ್ ಬರ್ತದೆ ಇದಕ್ಕೆ. ಒನ್ ಟೈಮ್ ಫಿಲ್ ಮಾಡಿದ್ರೆ ಮಂಗಳೂರುವರೆಗೂ ಹೋಗುತ್ತೆ ಗಾಡಿ ಇದು.
ಓಕೆ,
ಟೈರ್ ಎಲ್ಲ ಒಳ್ಳೆ ಜಿನಿಯನ್ ಕಂಡೀಷನ್ ಅಲ್ಲಿ ಇದೆ.
ಹ್ಞೂ
20+ ಮೈಲೇಜ್ ಬರ್ತದೆ. ಪವರ್ ಸ್ಟೇರಿಂಗ್ ಇರುತ್ತೆ.
20+ ಮೈಲೇಜು. ಹಾಂ ಹ್ಞೂ
ಗಾಡಿ ಇಂಟೀರಿಯರ್ ನೋಡ್ತಾ ಇರ್ಬೋದು, ನೀಟ್ ಅಂಡ್ ಕ್ಲೀನ್ ಆಗಿದೆ.
Okay, owner?
Sir single owner ಗಾಡಿ ಇದನ್ನು, Single owner ಗಾಡಿ.
Single owner. ಓಕೆ, ಎಷ್ಟು ಮೈಲೇಜ್ ಅಂದ್ರೆ ಇದು?
ಸರ್ ಇದು 20+ ಬರುತ್ತೆ ಸರ್ ಮೈಲೇಜ್ ಇದು.
20+.
ಮ್ಯಾಕ್ಸಿಮಮ್ 1.5 ಟನ್ 2 ಟನ್ ಆರಾಮಾಗಿ ಹಾಕ್ಬೋದು ಈ ಗಾಡಿಗೆ.
ಹ್ಞೂ
ಫಸ್ಟ್ ಕ್ಲಾಸ್ ಆಗಿರುತ್ತೆ, ಒಳ್ಳೆ ಮೈಲೇಜ್ ಬರುತ್ತೆ ಗಾಡಿ ಇದು.
ಓಕೆ,
ಇದ್ರದ್ದು ಪ್ರೈಸ್ ಬಂದು ನಿಮಗೆ 5.5 ಲಕ್ಷ ಕೊಟ್ಬಿಡ್ತೀವಿ.
5,50,000.
5.5 ಲಕ್ಷ ಕೊಟ್ಬಿಡ್ತೀವಿ ಗಾಡಿ ಇದು.
ಓಕೆ, ಇದು ಕೂಡ 1 ಲಕ್ಷ 1.5 ಲಕ್ಷ ಡೌನ್ ಪೇಮೆಂಟಲ್ಲಿ.
1.5 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಲೋನ್ ಆಗುತ್ತೆ.
ಓಕೆ, ನೆಕ್ಸ್ಟು ಮತ್ತೊಂದು ಅಶೋಕ್ ಲೇಲ್ಯಾಂಡ್ ದೋಸ್ತು.
ಸರ್ ನೆಕ್ಸ್ಟು ಇನ್ನೊಂದು ಅಶೋಕ್ ಲೇಲ್ಯಾಂಡ್ ನೋಡ್ತಾ ಇರ್ಬೋದು. ಈ ಸರಿ ಅಶೋಕ್ ಲೇಲ್ಯಾಂಡ್ಗಳು ಮಳೆ ಇದೆ ಅಂತ ಹೇಳ್ಬೋದು, ಸುರಿ ಮಳೆ.
ಹೌದು, ಹಾಂ,
ಬೇಸಿಗೆ ಕಾಲದಲ್ಲಿ ಅಶೋಕ್ ಲೇಲ್ಯಾಂಡ್ ಮಳೆ.
ಓಕೆ,
ಈ ಗಾಡಿ ನೋಡ್ಬೋದು ನೀವು, 23 ಮಾಡಲ್ ಗಾಡಿ, ಸಿಂಗಲ್ ಓನರ್ ಗಾಡಿ ಇದು.
ಸಿಂಗಲ್ ಓನರ್ ಗಾಡಿ. ಓ
ಸಿಂಗಲ್ ಓನರ್ ಗಾಡಿ, ಸೀಟ್ ಕವರು ಇನ್ನೂ ತೆಗ್ದಿಲ್ಲ ನೋಡಿ, ಬಾಡಿ ಎಲ್ಲ ಹೆಂಗಿದೆ, ಫುಲ್ಲು ಮಿಂಟ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಹಾಂ ಹಾಂ, ಓನ್. ಓಕೆ, ಎಷ್ಟು ಓಡಿದೆ?
ಇದು ಬಂದು 50,000 20,000 ಚಿಲ್ಲರೆನೇ ಎಷ್ಟೋ ಓಡಿತ್ತು. ಒಂದು ಸೆಕೆಂಡ್ ನೋಡ್ಬಿಡ್ತೀನಿ ಮೀಟ್ರು.
ಓಕೆ, ಎಷ್ಟು ಓಡಿದೆ ಅಂತಲೂ ಕೂಡ ಅವ್ರು ಚೆಕ್ ಮಾಡ್ತಾ ಇದ್ದಾರೆ. ಅಲ್ಲಿವರೆಗೂ ನೀವು ಪೂರ್ತಿ ಗಾಡಿ ಕೂಡ ನೀವು ನೋಡ್ತಾ ಇರ್ಬೋದು.
ಸರ್ 30,000 ಓಡಿದೆ ಅಷ್ಟೇ ಇದು.
Okay, 30,000 kilometre driven, 30,000 kilometre driven. ಸರಿ ಸರ್, ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಈ ಗಾಡಿ ಬಂದು ನಿಮಗೆ 7 ಲಕ್ಷ ಹೇಳ್ತೀವಿ ಸರ್.
ಹಾಂ, ಓಕೆ,
ನಿಮ್ಗೊಂದು 20,000 ಕಮ್ಮಿ ಆಗುತ್ತೆ, 6.80ಕ್ಕೆ ಸಿಗುತ್ತೆ. ಹೊಸ ಗಾಡಿ ಸರ್, ಬರೀ 30,000 ಓಡಿದೆ ಅಷ್ಟೇ.
ಹಾಂ ಹಾಂ,
ಅಶೋಕ್ ಲೇಲ್ಯಾಂಡ್ ನೋಡೋನವ್ರು ನೋಡಿ, ಬೇಜಾನ್ ವೆರೈಟಿ ಇದೆ ಅಶೋಕ್ ಲೇಲ್ಯಾಂಡ್ ಈ ಸಲ.
ಓಕೆ, ಒಂದು 20,000 ಕಡಿಮೆ ಆಗುತ್ತೆ ಅಲ್ಲಿಗೆ.
20,000 ಕಮ್ಮಿ ಆಗುತ್ತೆ, 6.80 ಕೊಟ್ಬಿಡ್ತೀವಿ ಇದನ್ನ.
ಓಕೆ, 6,80,000ಗೆ.
ಹೌದು, ಇದು ಬಂದು 20 ಮಾಡಲು.
ಓಕೆ, ಮತ್ತೊಂದು ಅಶೋಕ್ ಲೇಲ್ಯಾಂಡು.
ಕಮ್ಮಿ ಬಜೆಟಲ್ಲಿ ಗಾಡಿ ಹುಡುಕ್ತೀನಿ ಅಂತಾರಲ್ಲ ಅವ್ರಿಗೆ 20 ಮಾಡಲು.
ಹಾಂ,
ಹೊರಗಡೆ ಕಸ್ಟಮರ್ ಹತ್ರ ನೀವು 13, 14 ಮಾಡಲ್ ಗಾಡಿಗಳಿಗೆ ಈ ಪ್ರೈಸ್ ಹೇಳ್ತಾರೆ.
ಓಕೆ,
ಆ ಥರ ಪ್ರೈಸ್ ಗಾಡಿ ಕೊಡ್ತೀವಿ ನಿಮಗೆ.
ಓನರ್ ಇದು?
ಸಿಂಗಲ್ ಓನರ್ ಗಾಡಿ ಇದನ್ನು.
ಓಡಿರೋ ಸರ್?
ಸರ್ ಇದು ಗಾಡಿ ಬಂದು 60,000 70,000 ಓಡಿದೆ. ಇದನ್ನು ನೋಡ್ಬಿಡ್ತೀನಿ ರೀ.
ಓಕೆ, ಅದನ್ನು ಎಷ್ಟು ಓಡಿದೆ ಅಂತ ಚೆಕ್ ಮಾಡ್ತಾ ಇದ್ದಾರೆ. ನಾನು ನಿಮ್ಗೆ ಅಲ್ಲಿವರೆಗೂ ಕಂಪ್ಲೀಟ್ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ.
ಸರ್ 91,000 ಓಡಿದೆ ಸರ್ ಗಾಡಿ ಇದು.
ಓಕೆ, 91,000, 91,000.
91,000. 20 ಮಾಡಲ್ ಅಂದಮೇಲೆ ಓಡುತ್ತೆ ಸರ್.
ಹಾಂ,
4 ವರ್ಷಕ್ಕೆ ಅಷ್ಟು ಓಡ್ಬಿಡ್ತಾರೆ. ನಮ್ಮ ಹತ್ರ ಯಾವುದೇ ಗಾಡಿ ಮೀಟರ್ ಟ್ಯಾಂಪರಿಂಗ್ ಆಗಲ್ಲ. ಏನಿದು ಆಸ್ ಪರ್ ಕಂಡೀಷನ್ನು. ಆ 90,000 ಓಡಿರಲಿ, 1 ಲಕ್ಷ ಓಡಿರಲಿ, ಹಂಗೆ ಇರ್ತವೆ, ಹಂಗೆ ಇರ್ತವೆ.
ಓಕೆ, ಹಂಗೆ ಇರ್ತವೆ. ಓಕೆ,
ಯಾಕಂದ್ರೆ ಕಸ್ಟಮರನ್ನು ಜಿನ್ನಿಯನಾಗಿ ಬರ್ತಾರೆ, ನಮ್ಮ ಇಡೀ ಕರ್ನಾಟಕದಿಂದ ಹುಡ್ಕೊಂಡ್ ಬರ್ತಾರೆ, ಟ್ರೈನ್ಗಳಲ್ಲಿ ಬಂದು ಗಾಡಿ ತೊಗೊಂಡು ಹೋಗ್ತಾರೆ.
ಹ್ಞೂ, ಓಕೆ, ಎಷ್ಟಂದ್ರೆ ಪ್ರೈಸು?
ಹಂಗಾಗಿ ಅವ್ರಿಗೆ ಜಿನ್ನಿಯನ್. ಸರ್ ಇದು 5.5 ಲಕ್ಷಕ್ಕೆ ಕೊಡ್ತೀವಿ ಸರ್ ಗಾಡಿ.
ಓಕೆ, 5,50,000.
5.5 ಲಕ್ಷಕ್ಕೆ ಕೊಟ್ಬಿಡ್ತೀವಿ ಇದನ್ನು. 20 ಮಾಡಲ್ ಗಾಡಿ.
ಓಕೆ, ಲೋನ್ ಎಷ್ಟು ಆಗುತ್ತೆ ಸರ್ ಹಾಗಾದ್ರೆ?
ಆರಾಮ 4 ಲಕ್ಷ ಲೋನ್ ಆಗುತ್ತೆ ಸರ್ ಇದಕ್ಕೆ.
4 ಲಕ್ಷ ಲೋನ್ ಆಗುತ್ತೆ.
4 ಲಕ್ಷ ಲೋನ್ ಆಗುತ್ತೆ Sir.
Okay, Ace Gold.
Ace Gold ಇದು ಸೇಲ್ ಆಗ್ಬಿಟ್ಟಿದೆ. ನಮ್ಮ ಹತ್ರ ಟಾಟಾ ಏಸಿ ಒಂದಿನಕ್ಕಿಂತ ಜಾಸ್ತಿ ನಿಂತ್ಕೊಳ್ಳೋದೇ ಇಲ್ಲ.
ಓಕೆ, ಅಷ್ಟು ಡಿಮ್ಯಾಂಡ್ ಇದೆ.
ಬಂದಿದ ತಕ್ಷಣ ಸೇಲ್ ಆಗ್ಬಿಡುತ್ತೆ. 22 ಮಾಡಲ್ ಇದೂನು.
ಹಾಂ,
ಗೋಲ್ಡು ಆಲ್ರೆಡಿ ಸೋಲ್ಡ್ ಆಗ್ಬಿಟ್ಟಿದೆ ಅದು.
ಎಷ್ಟಕ್ಕಾಗಿದೆ ಸರ್?
ಸರ್, ಇದು ಬಂದು ಗಾಡಿ 4 ಲಕ್ಷ ಚಿಲ್ಲರೆಗಾಗಿದೆ.
4 ಲಕ್ಷ ಚಿಲ್ಲರೆಗಾಗಿರುತ್ತೆ.
4 ಲಕ್ಷ ಚಿಲ್ಲರೆ ಆಗಿದೆ.
ಓಕೆ.
ಹೊಸ ಗಾಡಿ ಇದು. ಬಂದಿದ ತಕ್ಷಣ ಕಸ್ಟಮರು ಬರ್ತಿದ್ದಂಗೆ ನೋಡಿ ತೊಗೊಂಬಿಟ್ರು.
ಹ್ಞೂ ಓಕೆ.
ನೆಕ್ಸ್ಟ್ ಬರೋದಿದೆ ಸರ್, ಇನ್ನು ಇಂಟ್ರಾ V10 ಬರ್ತದೆ, ಆಮೇಲೆ ಜೀತೋನು ಬರ್ತದೆ.
ಹ್ಞೂ ಹ್ಞೂ
ಎಲ್ಲ ಥರ ಕರೆಕ್ಷನ್ ಗಾಡಿಗಳು ನಮ್ಮ ಹತ್ರ ಸಿಗ್ತಾವೆ ಸರ್.
ಓಕೆ, ಟಿಪ್ಪರ್ಗಳೆಲ್ಲ ಸರ್? ಲಾಸ್ಟ್ ಟೈಮ್ ಎಲ್ಲ ಟಿಪ್ಪರ್ ಅವೈಲಬಿಲಿಟಿ.
ಸರ್, ಟಿಪ್ಪರು ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ಜಿನ್ಯನ್ ಆಗಿದೆ ಟಿಪ್ಪರು, ಐಚರ್ದು ಇದೆ, 6 ವೀಲ್ ಟಿಪ್ಪರ್ ಇದೆ, 2 ಟಿಪ್ಪರ್ ಇದೆ, ಆಮೇಲೆ ಟಾಟಾ 1212 ಇದೆ, 1412 ಇದೆ, ಟ್ಯಾಂಕರ್ ಇದೆ.
ಹಾಂ, ಓಕೆ. ಹ್ಞೂ
ದೊಡ್ಡ ಗಾಡಿಗಳು ಸುಮಾರು ಬರ್ತಾ ಇದ್ದಾವೆ. ಟ್ಯಾಂಕರ್ ಇದೆ, ವಾಟರ್ ಟ್ಯಾಂಕರ್ ಇದೆ 12,000 ಲೀಟ್ರದ್ದು.
ಓಕೆ ಓಕೆ, ಸರಿ ಸರ್.
ಎಲ್ಲನೂ ನಿಮ್ಗೆ ಮುಂದೆ ತೋರಿಸ್ಕೊಡ್ತೀನಿ
ಸರ್, ಫೈನಲಿ ಈಚರ್ ಕೂಡ ನಿಮ್ಮ ಹತ್ರ ಇರುತ್ತೆ, ಇದ್ರ ಬಗ್ಗೆ detail sir.
Sir. 6 wheeler tipper ಇದು ಈಚರು.
ಹಾಂ,
ಗಾಡಿ ಕಾರ್ ಇದ್ದಂಗೆ ಇರುತ್ತೆ ಸರ್ ಓಡ್ಸೋಕ್ಕೆ.
ಓಕೆ. ಹಾಂ ಹಾಂ
ಇದು ಬಂದು ಆ್ಯಕ್ಚುಲಿ ನಿಮಗೆ 20 ಮಾಡಲು, 20 ಮಾಡಲ್ ಈಚರು, 6 ವೀಲು.
ಓಕೆ, 6 ವೀಲ್ ಇದು.
ಗಾಡಿ ಮಾತ್ರ ಭಾಳ ಚೆನ್ನಾಗಿದೆ ಸರ್, ಸೂಪರ್ ಗಾಡಿ Sir.
ಓನರ್ ಎಷ್ಟು? Owner Single owner.
single owner ಗಾಡಿ ಇದು.
ಎಷ್ಟು ಓಡಿದೆ ಸರ್?
ಸಿಂಗಲ್ ಓನರು, 20 ಮಾಡಲ್ಲು, 1,48,000 ಓಡಿದೆ.
ಓಕೆ, 1,48,000.
1,48,000 ಓಡಿದೆ.
ಇದಕ್ಕೆ ಇಂಟೀರಿಯರ್ಗೆ ನಾವು ತೋರ್ಸೋದಕ್ಕೇನೆ ಏಣಿ ಹತ್ಬೇಕಲ್ಲ ಸರ್?
ಏನು ಇಲ್ಲ ಸರ್, ಏನೇನೇ ಹಾಕ್ಬೇಕು, ಆನೆ ಥರ ಇದು, ಆನೆ ಹತ್ಬೇಕಷ್ಟೇ.
ಓಕೆ, ಹಾಂ ಹಾಂ, ತುಂಬ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ.
ಹಾಂ ಸರ್, ಇದು ಒಂದು 6 ಬರುತ್ತೆ sir mileage.
ಮೈಲೇಜ್ ಎಲ್ಲ ಇದು? Okay, price?
Price ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ ಸರ್.
ಹ್ಞೂ, 16 ಲಕ್ಷ.
16 ಲಕ್ಷ ಸರ್. 16 ಲಕ್ಷ, ಸಿಂಗಲ್ ವೀಲು ಟಿಪ್ಪರು, ಎಲ್ಲೂ ಸಿಗಲ್ಲ ನಿಮಗೆ.
ಹ್ಞೂ,
ಎಲ್ಲ ಬೆಸ್ಟ್, ಒಳ್ಳೆ ವರ್ಕಿಂಗ್ ಕಂಡೀಷನಲ್ಲಿದೆ
ಓಕೆ ಸರ್. ಲೋನು ಇದಕ್ಕೆ
ಸರ್. ಇದಕ್ಕೂ ಲೋನ್ ಆಗುತ್ತೆ ಆರಾಮಾಗೆ. Genuine customer, GST file ಮಾಡಿರೋ ಕಸ್ಟಮರ್ ಆದರೆ ಆರಾಮಾಗಿ 12 ಲಕ್ಷ 13 ಲಕ್ಷವರೆಗೂ ಲೋನ್ ಆಗುತ್ತೆ
ಎಷ್ಟವರೆಗೂ? ಹಾಂ, ಓಕೆ ಸರ್.
ಸರ್. ನೀವು ನೋಡ್ತಾ ಇರ್ಬೋದು, ವಾಟರ್ ಟ್ಯಾಂಕರ್ ಹಾಟ್ ಕೇಕ್ ಬ್ಯಾಂಗ್ಳೂರಲ್ಲಿ ನಮ್ಮ ಹತ್ರ ಇದೆ ನೋಡಿ. 12,000 ಲೀಟ್ರು, ಸಿಂಗಲ್ ಓನರ್ ಗಾಡಿ, 19 ಮಾಡಲ್ಲು, ಬೆಸ್ಟ್ ಪ್ರೈಸ್ ಕೊಡ್ತೀವಿ.
12,000 ಲೀಟ್ರು.
ಟ್ಯಾಂಕ್ ನೋಡಿ, ಹೊಸ ಟ್ಯಾಂಕ್ ಮಾಡಿರೋದು, ಹೊಸ ಟ್ಯಾಂಕ್ ಮಾಡಿರೋದು ಇದು.
ಓಕೆ. ಹಾಂ, ಹ್ಞೂ ಹ್ಞೂ
12,000 ಲೀಟ್ರದ್ದು. ಬರೀ ಟ್ಯಾಂಕ್ ಕಟ್ಟಕ್ಕೆ 2,80,000 ಬೇಕು.
ಓಕೆ.
ಇವಾಗ ಮಾಡಿಸಿರೋದು ಟ್ಯಾಂಕರ್ ಇದು. ಟೈರ್ ನೋಡ್ಬೋದು, 6ಕ್ಕೆ 6 ಟೈರ್ ಹೊಸದಿದೆ.
ಹ್ಞೂ ಹ್ಞೂ
ಈ ಗಾಡಿ ಬಂದು ನಿಮಗೆ ಬೆಸ್ಟ್ ಪ್ರೈಸಿಗೆ ಸಿಗುತ್ತೆ ಸರ್. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ ಆ ಪ್ರೈಸು. 14 ಲಕ್ಷಕ್ಕೆ ಕೊಟ್ಬಿಡ್ತೀವಿ.
14 ಲಕ್ಷ
14 ಲಕ್ಷಕ್ಕೆ ಸಿಂಗಲ್ ಓನರ್ ಗಾಡಿ, ಬರೀ 1,90,000 ಓಡಿದೆ, ಜಿನ್ಯನ್ ಕಿಲೋಮೀಟ್ರು.
ಅಷ್ಟೇ. ಓಕೆ.
ನಮ್ಮ ಹತ್ರ ಏನು ಓಡಿರುತ್ತೋ ಅದೇ, 5 ಲಕ್ಷ ಓಡಿದ್ರು ಹಂಗೆ ಬಿಡೋದೆ ನಾವು.
ಹ್ಞೂ,
ಬರೀ 1,90,000 ಓಡಿದೆ ಅಷ್ಟೇ, ಸಿಂಗಲ್ ಓನರ್ ಗಾಡಿ ಸರ್.
ಲೋನ್ ಎಷ್ಟವರೆಗೆ ಆಗ್ಬೋದು?
ಇದು GST ಎಲ್ಲ ಇಟ್ಕೊಂಡಿರೋ ಒಳ್ಳೆ ಜಿನ್ಯನ್ ಕಸ್ಟಮರ್ ಆದ್ರೆ ನಿಮಗೆ 10 ಲಕ್ಷ ಲೋನೇ ಸಿಕ್ಬಿಡ್ತದೆ.
10 ಲಕ್ಷ ಲೋನೇ ಸಿಗುತ್ತೆ.
10 ಲಕ್ಷ ಈಸಿಯಾಗಿ ಸಿಗುತ್ತೆ, 11 ಲಕ್ಷನೂ ಸಿಗುತ್ತೆ. ಅವ್ರ ಪ್ರೊಫೈಲ್ ಮೇಲೆ ಡಿಪೆಂಡು.
ಓಕೆ.
ಕಸ್ಟಮರ್ ಸ್ವಂತ ಮನೆ, GST ಎಲ್ಲ ಮೇಂಟೈನ್ ಮಾಡಿರ್ತಾರೆ. ವಾಟರ್ ಟ್ಯಾಂಕ್ ಮಾಡೋರು ಅಂದ್ರೆ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ,
ಏನಿಲ್ಲ, ಸೀದಾ ತೊಗೊಂಡೋಗಿ ಅವ್ರ ಮನೆ ಮುಂದೆ ನಿಲ್ಸ್ಕೊಂಡ್ಬಿಡೋದೆ ಗಾಡಿ.
ಓಕೆ.